ಬಿಡುನೆ, ನಂಗೆ ನಮ್ಮ ದೋಸ್ತರ ಬಲ್ ಹೋಗತ್ತ ನಂಗ.
ನೀ ಪೂರಾ ಕುಡಿಯೋದ್ ತಿಮ್ಮದ್ ಬಿಡ್ತೆ ಅಂದ್ರೆ ಬಿಡ್ತೆ ನಾ, ಇಲ್ಲಾಂದ್ರೆ ಎಸಾಕ್ ದಿನ ಆಗಲ್ಲ, ಹಿಂಗೆ ಕಟ್ಟಾಕ್ತೆ ನಿನಗ್.
ಇವತ್ತು ಒಂದಿನ ಬಿಡುನೆ, ನಮ್ಮ ದೋಸ್ತನ್ ಬರ್ತಡೇ ಅದ, ಹೋಗತ್ತೆ ನನ್ಗ.
ನೀ ಕುಡಿಯೋದ್ ಪೂರಾ ಬಿಡ್ತೆ ಅಂದ್ರೆ ಬಿಡ್ತೆ, ಇಲ್ಲಾಂದ್ರೆ ಹಿಂಗೆ ಕಟ್ಟಾಕ್ತೆ ನಾ ನಿನಗ್.
ನಾ ಬಿ ಗಣಸಿದ್ದೆ ನಿನಗೆ ಹೇಳ್ದೆ ನೋಡು, ಈಗ ಬಿಚ್ಚಲ್ ಹೋದಲ್ಲ ನೀನು.
ಹ್ಮ್.
ಒಂದು ಎರಡು ಎಲ್ಲ ಇಲ್ಲೇ ಮಾಡ್ತೇನೆ ನೋಡ್ ನಾ.
ಹಾ, ಮಾಡ.
ನೋಡ.
ಮಾಡ್ ನೋಡ, ಮಾಡ್ನಿ.
ಅಪ್ಪನೇ, ಯಾಕೋ ಬರ್ಲೇ ಹೊಂಟದ?
ಹಂಗೆ ಹೆಂಗ್ ಬರ್ತದ? ಎಲ್ಲ ಬಂದೋಬಸ್ತ್ ಮಾಡಿದ ನಾ ಬಿ. ಕುಡಿಯೋದ್ ಬಿಡ್ತೆ ಅಂತ ಮನ್ಸಾರೆ ಒಪ್ಕೊಂಡಿನ ಮೇಲೆ ಹಗ್ಗ ಬಿಸ್ತೆ. ದೇವ್ರೇ, ನನ್ ಗಂಡ ಹಿಂಗೆ ನನಗ್ ಪ್ರೀತಿ ಮಾಡಂಗ್ ಮಾಡು, ಹಿಂಗೆ ನನ್ ಮಾತ್ ಕೇಳಂಗ್ ಮಾಡು, ಇಷ್ಟೇ ಅಂಜಿಕಿದಾಗಿಡು. ಮತ್ತ ಏಳೇಳು ಜನ್ಮಕ್ ಬಿ ನನ್ ಗಂಡ ನನ್ ಜೋಡಿನೇ ಇರ ಇರಂಗ್ ಮಾಡು. ಅಪ್ಪಿ ತಪ್ಪಿ ಇವ ಬೇರೆ ಯಾರ್ದಾರ ಬಲ್ ಇರೋ ವಿಚಾರ ಮಾಡ್ದನು, ಅದೇ ಮರ್ಗಳಿಗೆ ಇವನಿಗ್ ನಿನ್ ಬಲ್ ಇರಂಗ್ ಮಾಡು. ನಂಗರ ಅದು ಕಂಡ್ರೆ ಆಗಲ್ಲ ಹೊಂಟದ್ ನೋಡ್ರಿ. ಮನ್ ಕೀಟ್ ಕರೆ ಪತ್ತ ಕೇಳಿದೆ ಖರೆ ಕೊಡಲ್ ಹೊಂಟದು. ನಾರ ಈ ಪಂಚಮಿ ಕತ್ತ ಕತ್ತ ಮಾತಾಡಲ್ ನೋಡ್ರಕ್ಕಿ. ಆಯ್ತ್, ಈಗ ಸಿದ್ಧ ಸಿದ್ಧ ತಟ್ಟೆ ಮುಚ್ಚಿಕ್ತೆ, ಮಾತಾಡಲ್ ನಾಕಿ.
ಏನ್ ಮಾತಿದಿ?
ಏನಿಲ್ಲ, ಬಾಜು ಮನೆ ಅಂಟಿ ಜೋಡಿ ಮಾತಾಡತ್ತಿದೆ.
ನಿಂದು ಚುಗ್ಲಿ ಹೇಳಿ ಮಂದಿ ಮನಿ ಮುರಿಯೋದಾಯ್ತು ಅಂದ್ರ ಥೋಡೆ ನಮಗ್ ಹಸು ಆಗ್ಯಾವ, ಊಟ ಕೊಡು.
ನಾ ಇರಲಿ ಮನ್ಯಾಗ, ನಮ್ ತಮ್ಮ ಕರಿಲಕ್ ಹೊಂಟ ನನಗ ಇಲ್ಲಿ ಸಾಕ್ ಸಾಕಾಗ್ಯದ ಈಗ. ಈ ಮನ್ಯಾಗ ಸಾಕ್ ಸಾಕಾಗ್ಯದ ನನಗ. ಈ ಮನ್ಯಾಗ ಕೂಡ ಬದ್ಲಿ ನನಗ್ ಭಯದಾಗ ಹಾಕೊಂಡಿತ್ತು.
ನಿಮಗೆ ಎದಕ್ ಕರ್ಲಿಕ್ ಬಂದೇನೆ? ಭಾವಜಿ ಕರ್ಲಿಕ್ ಬಂದೇನ. ನಿಮಗ ಹಾಗೆ ಹೇಳಿದೆ ಅಲ್ಲ ರೀ, ನಾ ಮದ್ವಿ ದಿನಾನೇ ಆಕಿ ನಿಮಗ್ ಬದು ಕೊಡಲು ಸಂಸಾರ ಮಾಡ್ಬಿಡು ಅಂತ. ನಾ ಸಣ್ಣವಿದ್ದೆ, ನನ್ ಮಾತು ಒಬ್ಬರು ಭೀ ಕೇಳಿದ್ರಿ. ನಡ್ರಿ ಇಲ್ಲಿ.
ಹೇಯ್ ಯಾ, ರಾತ್ರಿ ಹನ್ನೆರಡ್ ಆಗ್ಯದ.
ಯಾಕೆ ಅಮಸಿ ದಿನ ಹಿಂಗ ರಾತ್ರಿ ಬಾರ ಕೆಲ್ಸ? ಹಾ, ಏನ್ ಮಾಡಿ ಹನ್ನೆರಡು ಅಂದ್ರ?
ಹೇ, ಇವತ್ತು ನಮ್ದು ಹನ್ನೆರಡನೇ ವೆಡ್ಡಿಂಗ್ ಆನಿವರ್ಸರಿ ಅದ. ಮಂದಿಗ ಅಂದೇರ್ ನೋಡ್, ಸರ್ಪ್ರೈಸ್ ಕೊಡ್ತಾರ. ನೀ ಬಿ ಇದ್ದಿ ಹಿಡೀಕ ಇವ್ ಕೊಟ್ಟಿ ನಮ್ ಅನ್ಕೊಂಡಿರ್ತೆ, ಎಬ್ಸ್ ನನಗ್ ವಿಶ್ ಮಾಡ್.
ಪ್ರಿಯಾ, ಏ ಪ್ರಿಯಾ, ಹೇಳೆ.
ಹ್ಮ್ ಹ್ಮ್
ಹ್ಯಾಪಿ ವೆಡ್ಡಿಂಗ್ ಆನಿವರ್ಸರಿ. ನಮ್ದು ಗೊತ್ತಾ ಹನ್ನೆರಡನೇದು ಮದುವೆ ವಾರ್ಷಿಕೋತ್ಸವ ಅದನೇ.
Thank you ರೀ, thank you.
ಏಳೇಳು ಜನ್ಮಕ್ಕೆ ನೀನೇ ನನ್ನ ಹೆಂಡತಿ ಆಗ್ಬೇಕು. ಮನ್ಕೋ ಈಗ ಮುಂಜಾನೆ ಉಟ್ಕೊನ ಹೊಸ ಜನ ಮನ್.
ಹಾ. ಎರಡ್ ಮಕ್ಳು ತಂದಿ ಆಗ್ಲತ್ತಿ, ಇನ್ನ ಮಂದಿ ಹೆಂಗಸ್ರಿಗೆ ನೋಡಕ್ ಬಿಡಲಿ.
ಏಯ್, ಕುಕ್ಕರು ಏಟೆ ಹಳೇದಾಗ್ಲಿ ಖರೆ ಅದು ಸೀಟಿ ಹೊಡೆಯೋದು ಬಿಡಲ್ದು, ಹೊಡಿತಾನೆ ಇರ್ತದೆ ಸೀಟಿ.
ಚೀಟಿ ಕೆಟ್ಟ ಬಿಟ್ಟಾಕರ್ ಫೋನ್ ಆಯ್ತದ ನಿನಗ್.
ಹಲೋ
ಹಲೋ ರೀ, ಎಲ್ಲಿದ್ದೀರಿ? ನಿಮ್ ಜೋಡಿ ಒಂದ್ ನಿಮಿಷ ಮಾತಾಡೋದಿತ್ತು.
ಏ ನಾ ಬಿಜಿ ಇದ್ದೆ ಇಡು. ಮುಂಜಾನೆ ಹಿಡಿದು ಒಂದ್ ಒಂದ್ ಮಿನಿಟ್ ಖಾಲಿ ಇಲ್ಲ, ನೀರ್ ಕೊಂಡಿಲ್ಲ ಮುಂಜಾನೆ ಹಿಡಿದು. ಇಡು ಫೋನ್ ಇಡು. ಅದ್ ಸುಮ್ನೆ ಫೋನ್ ಹತ್ತ.
ಒಣ busy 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 busy.
ಒಂದ್ ಹತ್ ನಿಮಿಷ ಟೈಮ್ ಅದ ನಿನ್ ಬಲ್ ಮಾತಾಡ್ಲಕ?
ಹತ್ತು ನಿಮಿಷ ನಿಮ್ ಕಡೆ ಪೂರ ಹತ್ತು ಜನ್ಮ ಖಾಲಿ ಇದೆ, ಏನ್ ಮಾತಾಡದ ಕೂಡ.
ಈಗ ಪ್ರಿಯಾಕು ಲೈನ್ ಮೇಲೆ ಹಳ ಮಾತಾಡ್ತಾಳಂತ. ಏಟ್ ಹತ್ತು ಜನ್ಮ ಮಾತಾಡ್ತಿ, ಮಾತಾಡ್ ಮಾತಾಡು.
ಹಲೋ
ಹಲೋ, ಫೋನ್ ಹಚ್ಚಿದ್ರ ಒಂದ್ ಸೆಕೆಂಡ್ ಟೈಮ್ ಇಲ್ಲ ಅಂತಿ, ಅವ್ರ ಸಂಗಟ್ ಮಾತಾಡಕ್ ನಿನಗ್ ಟೈಮ್ ಅದ. ಬಾ ನೀ ಮನಿಗೆ, ಗೊತ್ ನಿಂದ್ ಲಾಸ್ಟ್ ಅದ ನೋಡಿ ಗೊತ್, ಬಾ ನೀ ಮನಿಗ್.
ಏಯ್
ಯವ್ವ ಯವ್ವ ಯವ್ವ, ಇಂತ ಬಿಸ್ಲಾಗ ಕೊಂಡ್ ಬಂದನೇವ, ಈ ಬಿಸ್ಲಾಗ ಇರಲತ್ತಿ ಸಾಯರಲತ್ತೀನಿ.
ಏಯ್, ತೆಗಿಬ್ಯಾಡ ಹೆಣತಿ ನನ್ನ ಮ್ಯಾಲ ಸಿಟ್ಟ.
ಏ
ಏಯ್, ನಾ ಯಾಕೆ ಕೊಂಡಿದ್ದೆ ಹೇಳ್ತೇನೆ ಅಂದ್ರೆ ನಂಗೆ ಹೊಡಿಬೇಡ ನೀ.
ಯಾಕೋ?
ಈ ಬೀದರ್ದಾಗೇನ್ ಗುಬಾರ್ ಬಂದಾಗ್ಯಾವ, ನನಗೆ ಮನಸ್ಸು ಬೆಂಗ್ಳೂರ್ಗೆ ಹೋಗೋದಿತ್ತು.
ಹಾ. ಹ್ಮ್.
ಮಂದಿ ಎಲ್ಲ ಹತ್ತತ್ತು ಸಾವಿರ ರೂಪಾಯಿ ಕೊಟ್ಟು ಹೈದರಾಬಾದ್ಲಿಂದ ನಡ್ದಾವ.
ಹ್ಮ್.
ನಾ ಎಡ್ಡೆ ಎರಡು ಗಿಟ್ಟಿ ಹೊಡೆದಿದ್ದೆ, ಮೈಲೂರು ಕ್ರಾಸ್ ಹಿಡಿದು ಗುಬರ್ದಾಗೆ ಹೊಂಟಿದೆ.
ಹ್ಮ್.
ನನಗೆ ಒಬ್ಬ ಮುಟ್ಲಕ್ಕಾಗ ಹೊಂಟದ.
ಥೂ, ಕುಡುಕ್ ನಾಯಿ, ನೀವು ಕುಡಿಯೋರ್ ಎಂದಿಗ್ ಬಿ ಉದ್ಧಾರ ಆಗಲ್ರಿ.
ಏ, ನಮ್ಲಿಂದ ಪೂರಾ ಇಂಡಿಯಾ ಉದ್ಧಾರ ಆಗ್ಲತ್ತದ, ಸರ್ಕಾರಗಳೇ ನಮ್ಲಿಂದ ನಡೀತಾವ.
ವಾತಾವರಣ ಎಲ್ಲ ಎಷ್ಟ್ ಚಂದ ಅದ ರೀ ನಡ್ರಿ. ನೌಕರಿ ಪೌಕ್ರಿ ಎಲ್ಲ ಬಿಟ್ಕೊಟ್ಟಿ ಎಲ್ಲರ ಇಬ್ಬರೇ ಇರೋರಿ. ಈ ವಾತಾವರಣ ಭಾಳ ಭಾಳ ಇಷ್ಟ ಆಗ್ಯದ ನನಗೆ.
ಹೋಗಿ ಬರ್ರಿ ಎಲ್ರ.
ಹ್ಮ್.
ಅಣ್ಣ ಜರ ಹಳ್ಳು ತಗೋರಿ, ಏಟ್ ಸ್ಪೀಡ್ ನಡ್ದ್ರಿ.
ಏ ತಮ್ಮ, ಈ ಡ್ರೈವರ್ ಅಂದ್ರೆ ಏನ್ ತಿಳ್ಕೊಂಡಿದ್ನಿ ಇವ್ರಿಗೆ? ಹೊರಗಿನ ದೇಶದ ನಡ್ಸಿ ಬಂದಿನವ್ರ ನಾವು. ಈಚೆಗ್ ಸ್ಟೇರಿಂಗ್ ಇರ್ತಾವಲ್ಲಿ, ಏಟ್ ಸ್ಪೀಡ್ ಹೊಡಿದ್ರಿ ಅಲ್ಲಿ ಹೆಂಗದ ನೋಡ್ತಿಲ್ಲ ರೋಡ್. ಇದೆಲ್ಲ ಏನದ ಮಾಮೂಲಿ ಕಾರ್ ಅವ್ರಿಗೆ.
ಏ ಅಣ್ಣ, ಯಾಕಿದು ರೈಟ್ ಸೈಡಿಂದ ಅದ ಬ್ರೇಕು, ಮುಂದ್ ಲಾರಿ ಹೊಂಟದ.
ಯಾವ್ದೋ ಆಚೆ ಕಡಿಗ ಆಕ್ಸಿಲೇಟರ್ ಅದನೋ ಏನ್ ಜೀವ ತಿಂಬರ್ಲತ್ತೇನ್ ನಿಂದ ಈಗಾರ ತಾರೀಫ್ ಮಾಡತ್ತೆ.
ಹಾ. ಯಪ್ಪ, ನಮ್ ಜೀವ ತಿಂದ್ರಿಗಿನ ನನ್ ಲಗ್ನ ಆಗಿನ ಸೈಡಿಗೆ ಹಚ್ರಿ ನೀವು, ಸೈಡಿಗೆ ಹಚ್ರಿ. ನಾ ನಾವಲ್ಲ ನಾವಲ್ಲ, ಸೈಡಿಗೆ ತೆಗೀರಿ ನೀವು.
ನೀ ಸೈಡಿಗೆ ಹಚ್ಚ.
ನಾ ಇಳಿತಾ ನಾ ಇಳಿತಾರೋ ಶಿವನ ಇಳಿತಾ.
ಯಾವ್ದರ ಯಾವ್ದರ ದೇಶದಾಗ ನಡ್ಸಿ, ನೀ ಸೈಡಿಗೆ ಹಚ್ಚ. ಅಯ್ಯ ಅಯ್ಯ ಅಯ್ಯ, ಮೇಡಮ್ ಅವ್ರಿಗೆ ಇದು ಸೀರೆ ಕೊಟ್ಟಿದಿ. ಅದು ಬನಾರಸ್ಲಿಂದ ತಂದಿದ್ದನು ಒಣ. ನಮ್ಮಲ್ಲಿ ಹೀರೋನಿಗಳು ಹೋಯ್ತಾರೆ, ಅದು ಸೀರೆ ಇವ್ರಿಗೆ ಕೊಟ್ಟಿದಿ ಅಂದ್ರೆ ಬಿ ತೋಲ್ ಸೂಪರ್ ಕಾಣಿಸ್ಲತ್ತದ ಮೇಡಮ್. ವಾ ವಾ ವಾ.
ಏ ಏ ಜರ ನಿಂದ್ರು, ಇದು ನಮ್ಮ ಮನೇಲಿ ಉಟ್ಕೊಂಡ್ ಬಂದಿದೆ ಸೀರೆ. ಏನೋ ಬನಾರಸ್ಲಿಂದ ತಂದಾನಂತ, ಬನಾರಸ್ಲಿಂದ.
ಎಕ್ಸಾಮ್ ಸಮೀಪ ಹೊಂಟಾವ, ಏನ್ರ ಓದ್ಲತ್ತಿದೆ? ಕಾಪಿ ಹಿಡ್ಕೊಂಡ್ ಓಡಾಡ್ಲತ್ತಿದಿ? ಏನ್ರ ಬ್ಯಾಟ್ ಮಾಡಿದೆ?
ಹ್ಞೂ, ಬಾಯ್ಪಾಟ್ ಮಾಡಿದೆ.
ಇಲ್ಲಂದ್ರ ಖುನದಲ್ ನಿಮ್ಮ ಅಣ್ಣ ಏನಂದಾರ?
ಏನಂದರ?
ನೋಡ್ರಿ, ಹೇಳ ಏನೇನು ಭಯಪಟ್ ಮಾಡಿದಿ ಅಕ್ಕಿಗೆ.
ತರಕಾರಿ ತರಕಾರಿ, ಟಮಾಟ ನಲ್ವತ್ತು ರೂಪಾಯಿ ಕಿಲೋ, ಮೆಣಸಿನ್ಕಾಯಿ ಇಪ್ಪತ್ತು ರೂಪಾಯಿ ಕಿಲೋ, ಕೊತ್ಮುರಿ ಪುದೀನ ಹತ್ತು ರೂಪಾಯಿ ಗಟ್ಟ, ಪಾಲಕ್ ಇಪ್ಪತ್ತು ರೂಪಾಯಿ ಕಿಲೋ.
ಏ ಜಗು, ಮಾಲ್ ಬಂತ್ ನೋಡು.
ನಿಮ್ ಮನೆಗೆ ಅಕ್ಕ ತಂಗಿಯರ ನಿಮ್ಮ ಅವ್ವ ಇಲ್ಲ, ಗಿರಾಕಿ ಮಾಡ್ಲಕ್ ಬಂದ್ರ ಮಾಲ್ ಅಂತೀನಿ ನನ್ಗ.
ಏ ಯವ್ವ ತಾಯಿ, ನಿನಗೆ ಎದಕ್ ಮಾಲಲ್ಲೇ? ಕೊಲ್ ನೋಡು, ನಮ್ ದುಕಾನ್ ಮಾಲ್ ಬಂದದ, ಸೀರೆ ಅದು ಸೂರತ್ಲಿಂದು.
ಹಲೋ, ಹಾ, ಹೀಗೇನಾ? ಯಪ್ಪ ದೇವ್ರೇ! ಅಕ್ಕ,
ಆ.
ಆ ನಮ್ಮ ಹಳೆ ಮನೆ ಬಲ್ಲಿ ಇದ್ರಿಲ್ಲ ಕಸ್ತೂರಿ ಆಂಟಿ, ಆಕಿಂದ ಆಕ್ಸಿಡೆಂಟ್ ಆಗ್ಯದಂತ.
ಎಲ್ಲ ಯಪ್ಪ ದೇವ್ರೇ, ನಂಗಂತ್ರು.
ಏ ಟೆನ್ಷನ್ ತಗೊಲತ್ತಿದ್ದು, ನಾ ಸುಮ್ಮನ್ ಮಜಾಕ್ ಆಡಿದೆ.
ಬಾ ನೀ ಜರ ಒಳಗ್. ಎಟ್ ಕುದಿ ಬಿದ್ದದ ಮಂದಿದು. ರೀ, ಹೇಳ್ರಿ.
ಇವತ್ತ ನಿನ್ ಬರ್ತಡೇ ಅದ, ನನಗ್ ಬಿ ನೆನಪದ. ನಿನ್ಲಿಂದೇ ನಾ ಇಷ್ಟೊಂದು ದೊಡ್ಡ ಹೆಸರು ಮಾಡಿದೆ, ನಿನ್ಲಿಂದೇ ನನಗೆ ಈ ಲೋಕ ಕಾಣಿಸ್ಯದ. ಹುಟ್ಟು ಹಬ್ಬದ ಹಾರ್ದಿಕ ಹಾರ್ದಿಕ ಶುಭಾಶಯಗಳು. Happy happy birthday Jaya.
Jaya ಯಾರು?
ನೀನೇ ನಮ್ಮ ಮನೆ ಬಾಜು ಬಂದಿಲ್ಲ ಹೊಸ aunty Jayashree. Happy birthday to you, happy birthday to.
ನನ್ ಬಲ್ ಒಂದ್ ರೂಪಾಯಿ ಇರಲ್ಲ ಹೊಂಟದ, ಎರಡು ತಿಂಗಳಾಯ್ತು. ಹೆಂಗಾರ ಮಾಡಿ ನನಗೆ ರೊಕ್ಕ ಕೊಡ್ರಿ.
ಏ ನಿಂಗ್ ನಾಚಿಕೆ ಬರಲ್ದು, ಮನಿಗ್ ಬಂದಿನ ಹೆಣ್ಮಕ್ಳು ಬಲ್ ರೊಕ್ಕ ಕೇಳ್ತಿ.
ಯಪ್ಪ, ಈಕಿನ ಒಬ್ಬನಿಕ್ಕಿ ಅನ್ಗಡ್ ಜೀವತಿತ್ತಳ.
ಏ ಹೋಗ್ ಜಾಗ.
ಪ್ರಿಯಾ, ನೀ ಕಾಡಿನಾಗ ನೋಡಿದೆ ಸಿಂಹ ಹೆಂಗಿರ್ತದ?
ಹ್ಮ್ ಏನು?
ಇಲ್ಲೆಲ್ಲ ಕೂದಲು, ದೊಡ್ಡ ದೊಡ್ಡ ಮೀಸಿ, ದೊಡ್ಡ ದೊಡ್ಡ ಹಲ್ಲು, ನಳ್ಳತ್ತ ರುಬಾಬ್ ಸರಿ ಹೆಂಗ್ ನಡೀತದ ಕಾಡಿನಾಗ.
ಹ್ಮ್
ಅದೇ ಹೆಣ್ಣು ಸಿಂಹ ನೋಡಿದೆ, ಇಟಿ ಇಟಿ ಚಿಕಣಿ ಹಂಡಿ ತಲಿ, ಸಣ್ಣ ಕುಂಡಿ, ಟುಣುಕ್ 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 ಬಾಲ ಆಡಿಸ್ಕೊತ ಹೋಯ್ತು.
ಹ್ಮ್ ಹ್ಮ್
ಮತ್ತ ನವಿಲ್ ನೋಡಿದೆ, ನವಿಲ್ ಗಂಡು ನವಿಲು, ಅದು ಹೆಂಗಿರ್ತದ, ಹಿಂಗ್ ದೊಡ್ಡ ಪಂಖಗಳು ಬಿಚ್ಚಿ ಕುಣಿ ಕುಣಿ ಕುಣ್ತೇವೆ, ಬಣ್ಣ ಬಣ್ಣದ ಪಂಖಗಳು ಹಂಗಂಗೋ ಇರ್ತದೆ.
ಹಂಗೆ
ಅದೇ ಹೆಣ್ಣು ನವಿಲು ನೋಡಿದೆ, ಪೂರ ಟಕಲಿ, ಒಂದು ಕರ್ರ ಚುಂಚು, ಇಲ್ಲೊಂದು ಚೆಂಡಕಿ, ಕುಂಡಿಗೊಂದು ಕಿಟಿ ಇಟೆ ಬಾಲ. ಯಾಕೆ ಕುಣದ?
ಯಾಕ?
ಯಾಕಂದ್ರೆ ಜಂಗ್ಲದಾಗ ಬ್ಯೂಟಿ ಪಾರ್ಲರ್ ಇರಲ್ಲ, ಇಲ್ಲಿ ಬ್ಯೂಟಿ ಪಾರ್ಲರ್ ಅದ. ಇಲ್ಲಿ ನಾವು ಟಕಲೆ ಆಗ್ಲದ್ದೇವು, ನೀವು ಸಿಂಹ ಕಾಣ್ದಂಗೆ ಕಾಣಿಸ್ಲತ್ತೀರಿ. ಏಯ್, ನನ್ ಫೋನ್ ತಗೊಂಡ್ ಯಾರಿಗೆ ಮಾತಾಡತ್ತೀವಿ? ಅರ್ಧ ಗಂಟೆ ಆಯ್ತು.
ಇವನ ನಿಮ್ ದೋಸ್ತನಲ್ಲ ಹಾಲ್ಗಾರ್ ಶಂಕರಪ್ಪ, ಅವನಿಗೆ ಮಾತಾಡತ್ತೆ. ಯಾವ್ದೋ ಹೊಸ ನಂಬರ್ ಕಾಣ್ತು, ಅದಕ್ಕೆ ಹಚ್ಚಿದೆ.
ಯಪ್ಪ, ಈ ಗಂಡಸರು ನಮ್ ದೋಸ್ತರ ಮೇಲೆ ಬಿ ಚೆಕ್ ಮಾಡತ್ತೆ ನೀನು.
ಏ ನಿನಗ್ ನೆನ್ಪದನ, ನಾವ್ ಲವ್ ಮಾಡಪ್ಪರಿ ನನ್ ಹೆಸರು ಏನಂತ ಸೇವ್ ಮಾಡ್ಕೊಂಡಿದೀನಿ?
ಏನಂತ
ರಾಮಚಂದ್ರ ಹೊಸ ಮನಿ ಅಂತ ಸೇವ್ ಮಾಡಿದಿ. ಎಕ್ಸಾಮ್ ಸಮೀಪ ಹೊಂಟಾವ, ಏನ್ರ ಓದ್ಲತ್ತಿದೆ? ಕಾಪಿ ಹಿಡ್ಕೊಂಡು ಓಡಾಡ್ಲತ್ತಿದಿ? ಏನ್ರ ಬ್ಯಾಟ್ ಮಾಡಿದೆ?
ಹ್ಞೂ, ಬಾಯ್ಪಾಟ್ ಮಾಡಿದೆ.
ಇಲ್ಲಂದ್ರ ಖುನದಲ್ಲಿ ನಿಮ್ಮ ಅಣ್ಣ ಏನಂದಾರ?
ಏನಂದರ?
ನೋಡ್ರಿ, ಹೇಳ, ಏನೇನು ಭಯಪಟ್ ಮಾಡಿದಿ ಆಕಿಗೆ?
ತರಕಾರಿ ತರಕಾರಿ, ಟಮಾಟ ನಲ್ವತ್ತು ರೂಪಾಯಿ ಕಿಲೋ, ಮೆಣಸಿನ್ಕಾಯಿ ಇಪ್ಪತ್ತು ರೂಪಾಯಿ ಕಿಲೋ, ಕೊತ್ತಂಬರಿ ಪುದೀನ ಹತ್ತು ರೂಪಾಯಿ ಗಟ್ಟ, ಪಾಲಕ್ ಇಪ್ಪತ್ತು ರೂಪಾಯಿ ಕಿಲೋ.
ಓ ಓ ಓ ಮೇಡಮ್, ಈ ರೋಡಿಗೆ ಓಡಾಡತ್ತಾರ ಜರ ಹುಷಾರ್ ಸರಿ. ನಾವು ಬಿ ಲಾರಿ ತಕೊಂಡಿದ್ದೇವು.
ನೀ ಲಾರಿ ತಗೊಂಡ್ರ ನನಗೇನು?
ನಮ್ ತಮ್ಮಗ್ ಮದಿ ಮಾಡ್ಕೊಂಡ್ರು ಅಲ್ಲಂತಿ ನೀನು, ನೆನಪಿರ್ಲಿ. ಯಾಗ ಬಿ ಮ್ಯಾಲಿಂದ ಹೋಯ್ತಾವ ಲಾರಿಗಳು.
ಏ ಅಕ್ಕ, ಈ ಬಾಜು ಮನಿ ಹೊಸ ಆಂಟಿದ ಹೆಸರು ಏನದನೆ?
ಅಕ್ಕಿಂದು ಅಕ್ಕಿಂದು ಜಯಶ್ರೀ ಅದ.
ಹಾ, ಹಂಗ ಅಣ್ಣ ಎಟ್ ಹುಚ್ಚಾನ ನೋಡು ಅಣ್ಣ, ಗುಬ್ಬಿ ಬಂಗಾರ ಗುಬ್ಬಿ ಬಂಗಾರ ಗುಬ್ಬಿ ಅಂತ ಕರ್ಲತ್ತಾನ.
ಹಿಂಗ ನಡಿ ಜರ, ಅವನಿಗೆ ಬಂಗಾರ ಗುಬ್ಬಿ ತಂದು ಕೊಡ್ತೇನೆ. ಎಲ್ಲಿಗಿ? ಇಲ್ ಬಾ,
ನಮ್ ದೋಸ್ತರು ಕರೀತಾರೆ ಸ್ವಲ್ಪ.
ಇಲ್ ಬಾ ನೀ, ಈಗ ಮನಿಗರ ಬಾ ನೀ, ಹೆಂಗ್ ಮಾಡ್ತೇ ನೋಡ್.
ಅಯ್ಯೋ ಮಿತ್ತಲ.
ಕರೆ ಅವರ ಊಟ ಮಾಡಿ.
ಹೆಂಗ್ ಊಟ ಮಾಡ್ತಾರೆ ಹೇಳಿ? ಹನ್ನೆರಡು ಆಗ್ಲತ್ತ ಟೈಮು. ಏಳಿಗೆ ಎಡ್ಡಳ್ ಮೂರಳ್ ಊಟ ಮಾಡೋ ಟೈಮ್ ಅದ. ನಾಳೆ ಹಿಡಿದು ದಸ್ ಸಂಬದ್ರ ಒಳಗ್ ಉಳ್ಳಾಕ್ ಕೊಟ್ಟಿ ಚಲೋ ಅದ, ಇಲ್ಲದ್ರ ನಡಿ ಮನೆಗಿನ ಹೊರಕಾಗ. ನಾಳೆ ಇನ್ನೊಂದ್ ನಾಳೆಗೆ ತಂದ್ ಮದಿ ಮಾಡ್ತೇನೆ ನನ್ ಮಗನಿಗೆ.
ಇಳಲ್ದು ಅಡಿಗೆ ಮಾಡತ್ರ.
ಮುದುಕಿ ಮನುಷ್ಯಳ ಮನ್ಯಾಗಳ ಉಣ್ತಾಳಂತ ಗೊತ್ತಾಗಲ್ ನಿನಗ.
ಹಳೆ
ನಡಿ ಮನೆಗಿನ್ ನಾಳೆ.
ಅವರೇ ಅವರೇ.
ಯಾಕೆ?
ಈಗ ಅವರೇ ಊಟ ಮಾಡ್ರಿ.
ಮಸ್ಕಿನಾಗ ಚಾರ್ ಆಗ್ಲತ್ತದೆ. ಈಳ್ ಹೆಂಗ ಊಟ ಮಾಡ್ತಾರ?
ನೀವೇ ಅಂದ್ರಲ್ಲ ಜಲ್ದಿ ಊಟ ಮಾಡ್ತೀರಂತ.
ನಿನಗೆ ಅಯ್ಯಳ್ ಟೈಮ್ ಆಯ್ತು, ಅಯ್ಯಳ್ ನನಗೆ ಯಾವ ಟೈಮಿಗೆ ಉಳ್ಳಕ್ ಕೊಡ್ಬೇಕಾಯ್ತು ಹಾಕ್ ಕೊಡು. ತಪ್ಪಾಗ್ಯ ನಿನಗಂದು ಹಿಂಗ್ ಬಂದ್ ರಾತ್ರಿ ಟೈಮಿಗೆ ಎಬ್ಸಿ ನನಗ ಅಂದಿಸ್ಬೇಡ.
ಯಾಕಣ್ಣ ಭಾಳ ಟೆನ್ಷನ್ದಾಗ ಕಾಣತ್ತೀವಿ?
ಏ ಹೋಗಿ ಇಲ್ಲಿಂದ, ದಿಮಾಗ್ ಖರಾಬ್ ಆಗಿದೆ ಗೊತ್ತು, ನನ್ ತಲೆ ತೋಲ್ ಖರಾಬ್ ಅದ ಗೊತ್ತು ನನ್.
ತಲೆ ಖರಾಬೇ ಅದ ಅಂತೀವಿ, ನಿನ್ ಮಾರಿ ಬಿ ಖರಾಬೇ ಅದ, ಅದು ಹೇಳಲ್ ಒಂದ್ ಬಿ ಖೆಪಿ.
ಏನು?
ಏನ್ ಬಿ ಇಲ್ಲ. ಯಾಗ ನೋಡದಾಗ ಚಿಡ್ಚಿಡೆ ಮಾಡ್ತಾನೆ, ಎಲ್ಲಾ ಹೆಂಡತಿ ಟೆನ್ಷನ್ ನಮ್ಮಲ್ಲಿ ಹಾಕಿರ್ತಾನ.